ತಮಿಳುನಾಡು ಚುನಾವಣೆ ತಾರಕಕ್ಕೇರಿದ ಜನ ನಾಯಗನ್ ಪರಾಶಕ್ತಿ ಫಿಲ್ಮಿ ಫೈಟ್. ಪಕ್ಕದ ತಮಿಳುನಾಡಿನಲ್ಲಿ ಇನ್ನು ಕೆಲವೇ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಪಕ್ಷಗಳ ತಾಲೀಮು ಜೋರಾಗಿದೆ. ಇಲ್ಲಿಯವರೆಗೆ dmk ಹಾಗೂ ಎಐಎಡಿಎಂಕೆಗಳ ನಡುವಿನ ನೇರ ಪೈಪೋಟಿಯಾಗಿದ್ದ ತಮಿಳುನಾಡಿನ ರಾಜಕಾರಣಕ್ಕೆ ಈ ಬಾರಿ ನಟ ವಿಜಯ್ ಎಂಟ್ರಿ ಕೊಟ್ಟಿದ್ದಾರೆ. ಚುನಾವಣಾ ಕಣಕ್ಕೆ ಬಣ್ಣದ ರಂಗು ತುಂಬಿದ್ದಾರೆ, ಸಂಚಲನ ಸೃಷ್ಟಿಸಿದ್ದಾರೆ. ನೇರ ಹಣಾಹಣಿಯನ್ನ ತ್ರಿಕೋನ ಸ್ಪರ್ಧೆಯಾಗಿ ಪರಿವರ್ತಿಸಿದ್ದಾರೆ. ಆಡಳಿತಾರೂಢ dmk ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದರೆ, ವಿರೋಧ ಪಕ್ಷದಲ್ಲಿರುವ ಎಐಡಿಎಂಕೆ ಬಿಜೆಪಿಯೊಂದಿಗೆ ಕೈಜೋಡಿಸಿದೆ. dmk ಮೈತ್ರಿಕೂಟದಲ್ಲಿ ಹದಿನಾಲ್ಕು ಪಕ್ಷಗಳಿವೆ. ಅವುಗಳನ್ನ ಚುನಾವಣೆವರೆಗೂ ಒಟ್ಟಾಗಿಟ್ಟುಕೊಳ್ಳುವುದು, ಸೀಟು ಹಂಚಿಕೆಯಲ್ಲಿ ಯಾರಿಗೂ ಹೆಚ್ಚು ಕಡಿಮೆಯಾಗದಂತೆ ನೋಡಿಕೊಳ್ಳೋದು ಮುಖ್ಯಮಂತ್ರಿ stalin ಗೆ ಸವಾಲಿನ ಸಂಗತಿಯಾಗಿದೆ. ಜೊತೆಗೆ dmk ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ನಾಯಕರ ಭ್ರಷ್ಟಾಚಾರ ಮಿತಿಮೀರಿದೆ ಎಂಬ ಆರೋಪಗಳಿವೆ. ಆಡಳಿತ ವಿರೋಧಿ ಅಲೆ ಬೀಸುತ್ತಿದೆ. ಆದರೆ ಇದರ ಲಾಭ ಪಡೆಯಲು ವಿರೋಧ ಪಕ್ಷವಾದ ಎಐಡಿಎಂಕೆಯಲ್ಲಿ ಸಮರ್ಥ ನಾಯಕನ ಕೊರತೆ ಎದ್ದು ಕಾಣುತ್ತಿದೆ. ಪಳನಿಸ್ವಾಮಿ ಮತ್ತು ಪನ್ನೀರ್ ಸೆಲ್ವಂ ನಡುವಿನ ಗುಂಪುಗಾರಿಕೆ, ಬಣ ಬಡಿದಾಟ ವಿರೋಧಿಗಳಿಗೆ ಅನುಕೂಲವಾಗುತ್ತಿದೆ. ಮಾಜಿ ಮುಖ್ಯಮಂತ್ರಿ ಪನ್ನೀರ್ ಸೆಲ್ವಂ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಆದರೆ ಇಬ್ಬರು ನಾಯಕರು ಒಂದಾಗಿರಬೇಕು ಅಂತ ಬಿಜೆಪಿ ಬಯಸುತ್ತಿದೆ. ಯಾಕಂದ್ರೆ ಕೇಂದ್ರದಲ್ಲಿ ಅಧಿಕಾರ ಹಿಡಿದಿರುವ ಬಲಾಢ್ಯ ಬಿಜೆಪಿ ಎಐಡಿಎಂಕೆಯೊಂದಿಗಿನ ಮೈತ್ರಿ ಮಾಡಿಕೊಂಡಿದ್ದರೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಕಂಡಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಬೇರೆಯಾಗಿ ಸ್ಪರ್ಧಿಸಿ ಮತ್ತೊಮ್ಮೆ ಮಣ್ಣು ಮುಕ್ಕಿತ್ತು. ಈ ಎಲ್ಲಾ ಕಾರಣದಿಂದ ಎರಡು ಗುಂಪುಗಳನ್ನ ಒಗ್ಗೂಡಿಸಲು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಶ್ರಮಿಸುತ್ತಿದ್ದಾರೆ. ಈ ನಡುವೆ ಪನ್ನೀರ್ ಸೆಲ್ವಂ ಮತ್ತು ಅಮ್ಮ ಮಕ್ಕಳ ಮುನ್ನೇತ್ರ ಕಳಗಂ ನಾಯಕ ಟಿಟಿವಿ ದಿನಕರನ್ ಇಬ್ಬರು ನಟ ವಿಜಯ್ ಅವರ ಟಿವಿಕೆ ಸೇರುವ ಕುರಿತು ಮಾತುಕತೆಗಳು ನಡೀತಾ ಇವೆ. ಅಣ್ಣಾ dmk ಮಾಜಿ ನಾಯಕ ಕೆಎ ಸಂಗೋಟಿಯನ್ ಈಗಾಗಲೇ ವಿಜಯ್ ಅವರ ಟಿವಿಕೆ ಸೇರಿದ್ದಾಗಿದೆ. dmk ಅಣ್ಣಾ dmk ಪಕ್ಷಗಳ ನಡುವಿನ ಜಟಾಪಟಿಯ ಲಾಭ ಪಡೆದ ನಟ ವಿಜಯ್ ಅವರ ಟಿವಿಕೆ ತಮಿಳುನಾಡಿನಲ್ಲಿ ದಿನದಿಂದ ದಿನಕ್ಕೆ ಬಲಗೊಳ್ಳುತ್ತಿದೆ. ಇಬ್ಬರನ್ನು ಹಿಂದಕ್ಕೆ ಹಾಕಿ ಮುನ್ನುಗ್ಗುವ ಮುನ್ಸೂಚನೆ ಕೊಡುತ್ತಿದೆ. ಅದಕ್ಕೆ ಪೂರಕವಾಗಿ ವಿಜಯ್ ಅವರ ನಟನೆಯ ಕೊನೆಯ ಚಿತ್ರ ಜನನಾಯಗನ್ ಇದೇ ಪೊಂಗಲ್ ಹಬ್ಬಕ್ಕೆ ಬಿಡುಗಡೆಯಾಗುತ್ತಿದೆ. ಚಿತ್ರದಲ್ಲಿ ನಟ ವಿಜಯ್ ಎರಡು ಪಾತ್ರಗಳನ್ನ ನಿರ್ವಹಿಸುತ್ತಿದ್ದಾರೆ. ತಮ್ಮ ರಾಜಕಾರಣಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಚಿತ್ರದಲ್ಲಿ ಹಿರಿಯ ವ್ಯಕ್ತಿಯೊಬ್ಬರನ್ನ ಮಾರ್ಗದರ್ಶಕ ಹಾಗೂ ರಕ್ಷಕನಾಗಿ ಚಿತ್ರಿಸಲಾಗಿದೆ. ಮಹಿಳಾ ಹಕ್ಕುಗಳ ಪರ ಹೋರಾಡುವ ಮತ್ತು ಸಮಾಜದಲ್ಲಿ ಅವರಿಗೆ ಸಲ್ಲಬೇಕಾದ ಸ್ಥಾನಕ್ಕಾಗಿ ಧ್ವನಿ ಎತ್ತುವ ನಾಯಕನಾಗಿ ತೋರಿಸಲಾಗಿದೆ. ಆ ಮೂಲಕ ರಾಜಕೀಯ ಸಂದೇಶವನ್ನು ಕೊಡಲಾಗಿದೆ. ನಾಯಕ ದಳಪತಿ ವಿಜಯ್ ಪೂರ್ಣಕಾಲಿಕ ರಾಜಕೀಯ ಜೀವನಕ್ಕೆ ಪ್ರವೇಶಿಸುತ್ತಿರುವ ಸಂದರ್ಭದಲ್ಲಿ ಈ ಚಿತ್ರ ಇನ್ನಷ್ಟು ಮಹತ್ವ ಪಡೆದುಕೊಳ್ಳುತ್ತಿದೆ. ನಟ ವಿಜಯ್ ಅವರ ರಾಜಕೀಯ ಪ್ರವೇಶ, ಅದಕ್ಕೆ ಪೂರಕವಾಗಿ ಕೊನೆಯ ಚಿತ್ರ ಜನನಾಯಗನ್ ಬಿಡುಗಡೆಗೊಳಿಸಿ ಆ ಮೂಲಕ ಜನರನ್ನ ಸೆಳೆಯಲು ಹವಣಿಸುತ್ತಿರುವುದು ಡಿಎಂಕೆಯಲ್ಲಿ ಕಸಿವಿಸಿ ಹುಟ್ಟಿಸಿದೆ. ಜೊತೆಗೆ ತಮಿಳುನಾಡಿನ ಜನರ ಸಿನಿಮಾ ಕ್ರೇಜನ್ನ, ಅಭಿಮಾನಿಗಳ ಅತಿರೇಕಗಳನ್ನ ಗಮನಿಸಿರುವ stalin ತಮಿಳುನಾಡಿನ ಜನರ ನರನಾಡಿಗಳಲ್ಲಿ ಸಿನಿಮಾ ಬೆರೆತು ಹೋಗಿರುವುದನ್ನ ಬಲ್ಲರು. ತಮ್ಮ ತಂದೆ ಎಂ ಕರುಣಾನಿಧಿಯವರು ಚಿತ್ರರಂಗದಿಂದ ರಾಜಕಾರಣಕ್ಕೆ ಬಂದು ಹತ್ತೊಂಬತ್ತು ವರ್ಷಗಳ ಕಾಲ ತಮಿಳುನಾಡನ್ನ ಆಳಿರುವುದನ್ನ ಖುದ್ದಾಗಿ ಕಂಡವರು. ಹಾಗೆಯೇ ಹತ್ತು ವರ್ಷ ಮುಖ್ಯಮಂತ್ರಿಯಾಗಿ ಮೆರೆದ ಜನಪ್ರಿಯ ಚಿತ್ರನಟ ಎಂಜಿಆರ್ ತಮಿಳಿಗರ ಆರಾಧ್ಯ ದೈವವಾಗಿದ್ದನ್ನ ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಆಳಿದ ಚಿತ್ರನಟಿ ಜಯಲಲಿತಾ ತಮಿಳರ ಅಮ್ಮನಾಗಿದ್ದನ್ನ ನೋಡಿದವರು. ಈ ಕಾರಣದಿಂದಲೇ ಮುಖ್ಯಮಂತ್ರಿ stalin ಮಕ್ಕಳ ನಿಧಿ ಮಯ್ಯಂ ಪಕ್ಷ ಕಟ್ಟಿ ರಾಜಕಾರಣಕ್ಕಿಳಿದು ಸೋತು ನಟ ಕಮಲ್ ಹಾಸನ್ ಅವರನ್ನ ಸೆಳೆದು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿರುವುದು. ಆದ್ರೆ ಅದೇ ತಂತ್ರವನ್ನ ನಟ ವಿಜಯ್ ವಿಷಯದಲ್ಲಿ ಮಾಡಲಾಗುವುದಿಲ್ಲ ಅಂತ ಅರಿತಿದ್ದಾರೆ. ಅವರಿಗೆ ಅವರದೇ ಮಾರ್ಗದಲ್ಲಿ ಉತ್ತರ ಕೊಡಲು ಸಿದ್ಧವಾಗಿದ್ದಾರೆ. ವಿಜಯ್ ವೇಗಕ್ಕೆ ತೊಡೆಯೊಡ್ಡಲು, ಅವರ ಚಿತ್ರಕ್ಕೆ ಚಿತ್ರದ ಮೂಲಕವೇ ಸ್ಪರ್ಧೆಯೊಡ್ಡಲು ಮುಂದಾಗಿದ್ದಾರೆ. ಅದಕ್ಕಾಗಿ dmk ಪಕ್ಷ ಹುಟ್ಟುಹಾಕಿದ ಎಂ ಕರುಣಾನಿಧಿಯವರ ಮೊರೆ ಹೋಗಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ತೆರೆಗೆ ಬಂದ ಪರಾಶಕ್ತಿ ಚಿತ್ರವನ್ನ ಈ ಕಾಲಕ್ಕೆ ಬೇಕಾದಂತೆ ತಮ್ಮ ರಾಜಕಾರಣಕ್ಕೆ ಅನುಕೂಲವಾಗುವಂತೆ ಬದಲಿಸಿ ಮತ್ತೆ ತೆರೆಗೆ ತರುತ್ತಿದ್ದಾರೆ. ಆ ಚಿತ್ರಕ್ಕೆ ಪರಾಶಕ್ತಿ ಅಂತ ಹೆಸರಿಟ್ಟು ಅದನ್ನ ಇದೇ ಪೊಂಗಲ್ ಹಬ್ಬದಂದು ಜನವರಿ ಹತ್ತರಂದು ಬಿಡುಗಡೆ ಮಾಡಲು ಸಿದ್ಧವಾಗಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ತೆರೆಕಂಡ ಪರಾಶಕ್ತಿ ಚಿತ್ರಕ್ಕೆ ಎಂ ಕರುಣಾನಿಧಿಯವರ ಚಿತ್ರಕಥೆಯಿತ್ತು. ನಟರಾಗಿ ಶಿವಾಜಿ ಗಣೇಶನ್ ಅವರಿಗೆ ಮೊದಲ ಚಿತ್ರವಾಗಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ಚಿತ್ರ ಬ್ರಾಹ್ಮಣಿಕೆ ಮತ್ತು ಹಿಂದೂ ಪದ್ಧತಿಗಳನ್ನ ಕಟುವಾಗಿ ವಿರೋಧಿಸುವ ವಸ್ತುವನ್ನು ಒಳಗೊಂಡಿತ್ತು. ದ್ರಾವಿಡ ಸಂಸ್ಕೃತಿಯನ್ನ ಮುನ್ನೆಲೆಗೆ ತರುವ ಚಿತ್ರವಾಗಿತ್ತು. ಕ್ರಾಂತಿಕಾರಿ ಸಂಭಾಷಣೆಗಳ ಮೂಲಕ ಕರುಣಾನಿಧಿಯವರು ದ್ರಾವಿಡ ಸಂಸ್ಕೃತಿಗೆ ಭದ್ರ ಬುನಾದಿ ಹಾಕಿದ್ದರು. ಆಗಿನ ಸರ್ಕಾರ ಆ ಚಿತ್ರವನ್ನ ನಿಷೇಧಿಸಲು ಮುಂದಾಗಿತ್ತು. ವಿರೋಧದ ನಡುವೆಯೂ ಬಿಡುಗಡೆಯಾಗಿ ನೂರ ಎಪ್ಪತ್ತೈದು ದಿನ ಓಡಿ ಜನ ಮೆಚ್ಚುಗೆ ಗಳಿಸಿತ್ತು. ಟ್ರೆಂಡ್ ಸೆಟ್ಟಿಂಗ್ ಚಿತ್ರ ಅಂತಾನೇ ದಾಖಲಾಗಿತ್ತು. ಈಗ ಆಡಳಿತಾರೂಢ dmk ಪರಾಶಕ್ತಿ ಚಿತ್ರವನ್ನ ಮರು ನಿರ್ಮಿಸಿದೆ. ಅರವತ್ತರ ದಶಕದಲ್ಲಿ ನಡೆಯುವ ಘಟನೆಗಳನ್ನ ಪ್ರಸ್ತುತ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚರ್ಚೆಗಳೊಂದಿಗೆ ತಳಕು ಹಾಕಲಾಗಿದೆ. ಕೇಂದ್ರದ ಹಿಂದಿ ಭಾಷಾ ಹೇರಿಕೆ ಮತ್ತು ಕೇಂದ್ರದ ತಾರತಮ್ಯ ನೀತಿಯ ವಿರುದ್ಧ ಹೋರಾಡುವ ಕಥಾನಕವಿದೆ. ಪ್ರಾದೇಶಿಕತೆಗೆ ಒತ್ತು ನೀಡುವ, ಜನರಲ್ಲಿ ಜಾಗೃತಿ ಮೂಡಿಸುವ ತಿರುಳನ್ನ ತುಂಬಲಾಗಿದೆ. dmk ಕೈಯಲ್ಲಿ ಅಧಿಕಾರವಿರುವುದರಿಂದ ಯಥೇಚ್ಛವಾಗಿ ಹಣ ಖರ್ಚು ಮಾಡಿ ಪ್ರಚಾರವನ್ನ ಕೊಟ್ಟು ತಮಿಳುನಾಡಿನ ಜನರ ಮೇಲೆ ಮತ್ತೆ ದ್ರಾವಿಡ ಅಸ್ಮಿತೆಯನ್ನ ಪ್ರಯೋಗಕ್ಕೊಡ್ಡಿದೆ. ವಿಪರ್ಯಾಸ ಅಂದ್ರೆ ವಿಜಯ್ ಅವರ ಜನನಾಯಕನ್ ಮತ್ತು ಡಿಎಂಕೆಯ ಪರಾಶಕ್ತಿ ಚಿತ್ರಗಳೆರಡೂ ಪೊಂಗಲ್ ಹಬ್ಬಕ್ಕೆ ಮುನ್ನ ಬಿಡುಗಡೆಯಾಗುತ್ತಿವೆ. ವಿಜಯ್ ತಮ್ಮ ಚಿತ್ರವನ್ನ ಜನವರಿ ಒಂಬತ್ತರಂದು ಬಿಡುಗಡೆ ಮಾಡಲಾಗುವುದು ಎಂದಿದ್ದಾರೆ. ಆದರೆ ಈ ತನಕ ಕೇಂದ್ರದ ಅಧೀನದಲ್ಲಿರುವ ಸಿಬಿಎಫ್ಸಿ ಸಂಸ್ಥೆಯಿಂದ ಸೆನ್ಸಾರ್ ಪ್ರಮಾಣಪತ್ರ ಸಿಕ್ಕಿಲ್ಲ. ವಿಜಯ್ ಮದ್ರಾಸ್ ಹೈಕೋರ್ಟ್ ಮೆಟ್ಟಿಲು ಹತ್ತಿದ್ದೂ ಆಗಿದೆ. ವಿಳಂಬದಿಂದ ಉಂಟಾಗುವ ಆರ್ಥಿಕ ಪರಿಣಾಮಗಳನ್ನ ನಿರ್ಮಾಪಕರು ನ್ಯಾಯಾಲಯದ ಗಮನಕ್ಕೆ ತಂದಿದ್ದೂ ಆಗಿದೆ. ಒಂದು ಅಂದಾಜಿನ ಪ್ರಕಾರ ಚಿತ್ರಕ್ಕೆ ಸುಮಾರು ಐದುನೂರು ಕೋಟಿ ಹೂಡಿಕೆ ಮಾಡಲಾಗಿದೆಯಂತೆ. ಅದನ್ನ ವಿಜಯ್ ಪರ ವಕೀಲರು ನ್ಯಾಯಾಲಯದ ಮುಂದಿಟ್ಟು ಚಿತ್ರ ಬಿಡುಗಡೆಗೆ ದಿನಾಂಕ ನಿಗದಿಯಾಗಿದೆ. ಜಗತ್ತಿನಾದ್ಯಂತ ಸುಮಾರು ಐದು ಸಾವಿರ ಪರದೆಗಳಲ್ಲಿ ಬಿಡುಗಡೆ ಮಾಡುವ ಯೋಜನೆ ಇದೆಯಂತ ಮನವಿ ಮಾಡಿಕೊಂಡಿದ್ದಾರೆ. ಇತರ ಭಾಷೆಗಳ ಪ್ರಮಾಣೀಕರಣಕ್ಕೆ ಮುನ್ನ ತಮಿಳು ಆವೃತ್ತಿಯ ಪ್ರಮಾಣೀಕರಣ ಅತ್ಯಗತ್ಯವಾಗಿದ್ದು, ನೀಡುವುದು ವಿಳಂಬವಾದರೆ ಬಿಡುಗಡೆ ದಿನಾಂಕ ಏರುಪೇರಾಗಿ ಭಾರೀ ನಷ್ಟ ಸಂಭವಿಸಲಿದೆ. ಹಾಗೆಯೇ ಅದು ವಿಜಯ್ ಅವರ ಪ್ರತಿಷ್ಠೆಗೂ ಧಕ್ಕೆ ತರಲಿದೆಯಂತ ಹೇಳಲಾಗುತ್ತಿದೆ. ಜಗತ್ತಿನಾದ್ಯಂತ ಅಭಿಮಾನಿಗಳನ್ನ ಹೊಂದಿರುವ thalapathy ವಿಜಯ್ ಇದು ಕೊನೆಯ ಚಿತ್ರವಾಗಿರುವುದರಿಂದ ರಾಜಕೀಯ ಪ್ರವೇಶಕ್ಕೆ ಅನುಕೂಲ ಮಾಡಿಕೊಡುವ ಚಿತ್ರವೂ ಆಗಿರುವುದರಿಂದ ಚಿತ್ರ ಬಿಡುಗಡೆ ಅತಿ ಮಹತ್ವದ ಸಂಗತಿಯಾಗಿದೆ. ಹಾಗೆಯೇ ಆ ಚಿತ್ರ ಸಾವಿರಾರು ಕೋಟಿಗಳ ವಹಿವಾಟು ನಡೆಸಲಿದ್ದು, ಆ ಹಣ ತಮಿಳುನಾಡು ಚುನಾವಣೆಗೆ ಬಳಕೆಯಾಗಲಿದೆ ಅನ್ನೋ ಅನುಮಾನ ಚಿತ್ರ ಬಿಡುಗಡೆಗೆ ತಡೆಯೊಡ್ಡಿರುವುದಕ್ಕೆ ಕಾರಣ ಎನ್ನಲಾಗುತ್ತಿದೆ. ಇದರಲ್ಲಿ ಕೇಂದ್ರದ ಬಿಜೆಪಿ ಹಾಗೂ ಆಡಳಿತಾರೂಢ dmk ಕೈವಾಡವಿರಬಹುದು ಅನ್ನೋ ಶಂಕೆ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ. ಚಿತ್ರ ಬಿಡುಗಡೆ ಕಗ್ಗಂಟಾಗಿರುವುದು ಮತ್ತು ಬಿಡುಗಡೆಯಾಗದಂತೆ ತಡೆದಿರುವ ಹಿನ್ನೆಲೆಯಲ್ಲಿ ನಿಂತು ಕಿರುಕುಳ ನೀಡುತ್ತಿರುವುದರಿಂದ ಕುಪಿತಗೊಂಡ ವಿಜಯ್ ಅಭಿಮಾನಿಗಳು ನಟ ಕಾರ್ತಿಕೇಯನ್ ನಟಿಸಿರುವ ಪರಾಶಕ್ತಿ ಚಿತ್ರದ ಪ್ರೀ ರಿಲೀಸ್ನಲ್ಲಿ ಪಾಲ್ಗೊಂಡು ನಟ ವಿಜಯ್ಗೆ ಜೈಕಾರ ಹಾಕಿದ್ದಾರೆ, ದಾಂಧಲೆ ಎಬ್ಬಿಸಿದ್ದಾರೆ. ಮಧುರೈ ಥಿಯೇಟರ್ನಲ್ಲಿ ಹಾಕಿದ್ದ ಪರಾಶಕ್ತಿ ಚಿತ್ರದ ಪೋಸ್ಟರ್, ಕಟೌಟ್ಗಳನ್ನ ಹರಿದು ಹಾಕಿದ್ದಾರೆ. ಜನನಾಯಗನ್ ಮತ್ತು ಪರಾಶಕ್ತಿ ಚಿತ್ರಗಳ ಬಿಡುಗಡೆಯ ಹಿನ್ನೆಲೆಯಲ್ಲಿ ತಮಿಳುನಾಡು ಅಕ್ಷರಶಃ ಇಬ್ಬಾಗವಾಗಿದೆ. ಅಭಿಮಾನಿಗಳು ಸೋಷಿಯಲ್ ಮೀಡಿಯಾ ಬಳಸಿಕೊಂಡು ಪರ ವಿರೋಧ ಟ್ರೋಲ್, memes ಗಳಲ್ಲಿ ನಿರತರಾಗಿದ್ದಾರೆ. ಇಬ್ಬರು ನಾಯಕರು ಪರದೆಯ ಮೇಲೆ ಫಿಲ್ಮಿ ಸ್ಟೈಲ್ನಲ್ಲಿ ಫೈಟ್ ನಡೆಸಿದರೆ ಹೊರಗೆ ಅಭಿಮಾನಿಗಳು ಆರಾಧ್ಯ ದೈವವನ್ನ ಹೊತ್ತು ಮೆರೆದಾಡುತ್ತಿದ್ದಾರೆ. ಇದರ ನಡುವೆ ಹತ್ತೊಂಬತ್ತು ವರ್ಷ ತಮಿಳುನಾಡನ್ನ ಆಳಿದ ಕರುಣಾನಿಧಿಯವರನ್ನ ಈಗ ಎಳೆದು ತರುವ ಅಗತ್ಯ ಡಿಎಂಕೆಗೆ ಇತ್ತೇ? ಪ್ರಚಾರಕ್ಕೆ ವಿಜಯ್ಗೆ ಸೆಡ್ಡು ಹೊಡೆಯಲಿಕ್ಕೆ ಸಿನಿಮಾ ನಿರ್ಮಿಸಿದರೆ ಎಂಬ ಪ್ರಶ್ನೆಗಳು ಏಳುತ್ತಿವೆ. ಹಾಗೆಯೇ ನುರಿತ ರಾಜಕೀಯ ಪಕ್ಷವಾದ dmk ವಿಜಯ್ರನ್ನ ರಾಜಕೀಯವಾಗಿ ಎದುರಿಸಬೇಕೇ ಹೊರತು ಹೀಗೆ ಸಿನಿಮಾ ಮೂಲಕ ತುಳಿಯಲು ಯತ್ನಿಸೋದಲ್ಲ, ಅದು ಅವರಿಗೆ ಶೋಭೆ ತರೋದಿಲ್ಲ ಎಂಬ ಮಾತು ಕೂಡ ತಮಿಳುನಾಡಿನ ಮಾನವಂತರಿಂದ ಕೇಳಿಬರುತ್ತಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.